ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಈ ವಿಡಿಯೋಲಿ ಬಿಳಿ ರಾಗಿ ಅಂದರೆ ಸಿರಿಧಾನ್ಯದಲ್ಲಿ ಒಂದಿದು, ಇದರಿಂದ ಬಿಸಿಬೇಳೆಬಾತ್ನ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಇದರಲ್ಲಿ ಇದು ತುಂಬ ಶುಗರ್ ಪೇಷಂಟ್, ಹಾರ್ಟ್ ಪೇಷಂಟ್ಗೆ ತುಂಬ ಒಳ್ಳೆಯದು, ಮತ್ತು ಚರ್ಮ ಮತ್ತು ಕೂದಲಿಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಶುಗರ್ ಪೇಷಂಟ್ಸು ರೈಸ್ ತಿನ್ನಲ್ಲ ಅಂಥವ್ರಿಗೆ ಇದನ್ನು ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಅವ್ರಿಗೂ ಸ್ವಲ್ಪ ಚೇಂಜಸ್ ಇರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಈ ನವಣೆ ಇಂದ ನಾವು ಈ ಸಿರಿಧಾನ್ಯದಿಂದ ನಾವೇನು ಬಿಸಿಬೇಳೆ ಬಾತ್ ಮಾಡ್ತೀವಿ, ಇದನ್ನು ಸ್ವಲ್ಪ ಹಾಫ್ ಆನ್ ಅವರ್ ನೆನೆಸಿಡಬೇಕು. ಅದಾದಮೇಲೆ ನಾನು 2 ಕ್ಯಾರೆಟು, ಒಂದು 5-6 ಬೀನ್ಸ್ನ ಕಟ್ ಮಾಡಿ ಇಟ್ಕೊಂಡು ಬೇಳೆ ನೆನೆಸಿದ್ದೀನಿ. ಆ ಸಿರಿಧಾನ್ಯನ ಹಾಫ್ ಆನ್ ಅವರ್ ನೆನೆಸಿರೋದು. ಮತ್ತು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸರ್ಗೆ ಹಾಕ್ಕೋಬೇಕು. 2 ಈರುಳ್ಳಿ ಮತ್ತು ಎಲ್ಲ ಸ್ಪೈಸಸ್ನ ಆಯಿಲ್ಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಆ ಸ್ಪೈಸಸ್ ಒಂದು ಸ್ವಲ್ಪ ಅದು ಫ್ರೈ ಆದ ತಕ್ಷಣ ಕಟ್ ಮಾಡಿರೋ 2 ಈರುಳ್ಳಿನ ಹಾಕ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದ ತಕ್ಷಣ ಏನು ಮಿಕ್ಸರ್ ಮಾಡ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಆ ಫ್ರೇಗ್ರೆನ್ಸ್ ಎಲ್ಲ ಹೋಗೋ ಥರ. ಅದಾದಮೇಲೆ ತರಕಾರಿ ಮತ್ತು ಬೇಳೆನ ಅದರೊಳಗಡೆ ಹಾಕ್ಕೊಂಡು ಮತ್ತು ಸ್ವಲ್ಪ ಸಾಲ್ಟ್ ಈಗಲೇ ಆ್ಯಡ್ ಮಾಡ್ತಿದ್ದೀನಿ. ಅದು ಸ್ವಲ್ಪ ಕುದಿದ್ಮೇಲೆ ಏನು ನವಣೆ ನೆನೆಸಿರ್ತೀವಿ ಅದನ್ನು ಹಾಕಬೇಕು. ಅದ್ರ ಡಬಲ್ ನೀರು ಹಾಕ್ಕೋಬೇಕು. ನಾವು ಆ ಪಾತ್ರೆಯಲ್ಲೇ ಅದ್ರ ಡಬಲ್ ನೀರು ಹಾಕ್ಕೊಂಡು ಸ್ವಲ್ಪ ಅರಿಶಿಣ, ಅದಾದಮೇಲೆ ಸ್ವಲ್ಪ ಬಿಸಿಬೇಳೆಬಾತ್ ಪೌಡರ್ ಹಾಕ್ತಿದ್ದೀನಿ. ನಾನು ಒಂದು ಫುಲ್ ಹಾಕ್ತಾಯಿಲ್ಲ, ಇಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಅದಾದಮೇಲೆ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿದ ಮೇಲೆ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ಸ್ ಬಂದರೆ ಬಿಸಿಬೇಳೆಬಾತ್ ರೆಡಿ.